ಪಾರ್ಟಿ ಪ್ರೆಸಿಡೆಂಟ್ ಕಂಟಿನ್ಯೂ ಮಾಡು ಅಂತ ಹೇಳಿದ್ರೆ ಅಲ್ಲಿವರೆಗೂ ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ. So I am trying to set in trend, ಇದನ್ನ ಎಕ್ಸಾಂಪಲ್ ಪ್ರೆಸಿಡೆಂಟ್ ಯಾವ ರೀತಿ ಅಧ್ಯಕ್ಷ ಆದವ್ರು ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ಅವರು ಡಿಸಿಪ್ಲಿನ್ ನಾವು ಮೇಂಟೈನ್ ಮಾಡಬೇಕಾಗ್ತದೆ. ನಂಬರ್ 1, ಪಾರ್ಟಿಗೆ ಏನಾದ್ರು ಒಂದು ಗುರುತನ್ನು ಬಿಟ್ಟು ಹೋಗ್ಬೇಕಾಗ್ತದೆ, ಕಟ್ಟಡಗಳನ್ನ ಕಟ್ಟಬೇಕಾಗ್ತದೆ. ಸೊ ಹಂಗೆ ಮೆಂಬರ್ಶಿಪ್ನ ಜಾಸ್ತಿ ಮಾಡಬೇಕಾಗ್ತದೆ. ಇವೆಲ್ಲ ಪಕ್ಷಕ್ಕೆ ಏನೇನು ಬೇಕೋ ಅದನ್ನ ನಾನು ಹೇಳ್ತಾ ಇದ್ದೀನಿ ಹೊತ್ತು ಬೇರೆ ಏನಿಲ್ಲ. ನಾನು ತ್ಯಾಗ ಓಡೋಗೋ ಮನುಷ್ಯ ಅಲ್ಲ. ಎಲ್ಲಿವರೆಗೂ ನನಗೆ ಗಾಂಧಿ ಕುಟುಂಬ ಮತ್ತು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಕೆಲಸ ಮಾಡ್ಕೊಂಡು ಹೋಗು ಅಂತ ಹೇಳ್ತಾರೋ ಆ ಕೆಲಸವನ್ನು ನಾನು ಮಾಡ್ಕೊಂಡು ಹೋಗ್ತೀನಿ.
ಶಂಕುಸ್ಥಾಪನೆ ಯಾವತ್ತು ಸರ್?
ಶಂಕುಸ್ಥಾಪನೆಗೆ ಡೇಟ್ ಕೇಳಿದ್ದೀನಿ, ಅವರು ಆದಷ್ಟು ಜಲ್ದಿ ಕೊಡ್ತೀನಿ ಅಂತ ಹೇಳಿದ್ದಾರೆ. I am waiting for it.
ಎಲ್ಲವೂ
Party president continue ಮಾಡು ಅಂತ ಹೇಳಿದ್ರೆ ಅಲ್ಲಿವರೆಗೂ ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ. So I am trying to set in trend, ಇದನ್ನ ಎಕ್ಸಾಂಪಲ್ ಪ್ರೆಸಿಡೆಂಟ್ ಯಾವ ರೀತಿ ಅಧ್ಯಕ್ಷ ಆದವ್ರು ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ಅವರು ಡಿಸಿಪ್ಲಿನ್ ನಾವು ಮೇಂಟೈನ್ ಮಾಡಬೇಕಾಗ್ತದೆ. ನಂಬರ್ 1, ಪಾರ್ಟಿಗೆ ಏನಾದ್ರು ಒಂದು ಗುರುತನ್ನು ಬಿಟ್ಟು ಹೋಗ್ಬೇಕಾಗ್ತದೆ, ಕಟ್ಟಡಗಳನ್ನ ಕಟ್ಟಬೇಕಾಗ್ತದೆ. ಸೊ ಹಂಗೆ ಮೆಂಬರ್ಶಿಪ್ನ ಜಾಸ್ತಿ ಮಾಡಬೇಕಾಗ್ತದೆ. ಇವೆಲ್ಲ ಪಕ್ಷಕ್ಕೆ ಏನೇನು ಬೇಕೋ ಅದನ್ನ ನಾನು ಹೇಳ್ತಾ ಇದ್ದೀನಿ ಹೊತ್ತು ಬೇರೆ ಏನಿಲ್ಲ. ನಾನು ತ್ಯಾಗ ಓಡೋಗೋ ಮನುಷ್ಯ ಅಲ್ಲ. ಎಲ್ಲಿವರೆಗೂ ನನಗೆ ಗಾಂಧಿ ಕುಟುಂಬ ಮತ್ತು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಕೆಲಸ ಮಾಡ್ಕೊಂಡು ಹೋಗು ಅಂತ ಹೇಳ್ತಾರೋ ಆ ಕೆಲಸವನ್ನು ನಾನು ಮಾಡ್ಕೊಂಡು ಹೋಗ್ತೀನಿ.
ಶಂಕುಸ್ಥಾಪನೆ ಯಾವತ್ತು ಸರ್?
ಶಂಕುಸ್ಥಾಪನೆಗೆ ಡೇಟ್ ಕೇಳಿದ್ದೀನಿ, ಅವರು ಆದಷ್ಟು ಜಲ್ದಿ ಕೊಡ್ತೀನಿ ಅಂತ ಹೇಳಿದ್ದಾರೆ. I am waiting for it.
ಎಲ್ಲವೂ
Party president continue ಮಾಡು ಅಂತ ಹೇಳಿದ್ರೆ ಅಲ್ಲಿವರೆಗೂ ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ. So I am trying to set in trend, ಇದನ್ನ ಎಕ್ಸಾಂಪಲ್ ಪ್ರೆಸಿಡೆಂಟ್ ಯಾವ ರೀತಿ ಅಧ್ಯಕ್ಷ ಆದವ್ರು ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ಅವರು ಡಿಸಿಪ್ಲಿನ್ ನಾವು ಮೇಂಟೈನ್ ಮಾಡಬೇಕಾಗ್ತದೆ. ನಂಬರ್ 1, ಪಾರ್ಟಿಗೆ ಏನಾದ್ರು ಒಂದು ಗುರುತನ್ನು ಬಿಟ್ಟು ಹೋಗ್ಬೇಕಾಗ್ತದೆ, ಕಟ್ಟಡಗಳನ್ನ ಕಟ್ಟಬೇಕಾಗ್ತದೆ. ಸೊ ಹಂಗೆ ಮೆಂಬರ್ಶಿಪ್ನ ಜಾಸ್ತಿ ಮಾಡಬೇಕಾಗ್ತದೆ. ಇವೆಲ್ಲ ಪಕ್ಷಕ್ಕೆ ಏನೇನು ಬೇಕೋ ಅದನ್ನ ನಾನು ಹೇಳ್ತಾ ಇದ್ದೀನಿ ಹೊತ್ತು ಬೇರೆ ಏನಿಲ್ಲ. ನಾನು ತ್ಯಾಗ ಓಡೋಗೋ ಮನುಷ್ಯ ಅಲ್ಲ. ಎಲ್ಲಿವರೆಗೂ ನನಗೆ ಗಾಂಧಿ ಕುಟುಂಬ ಮತ್ತು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಕೆಲಸ ಮಾಡ್ಕೊಂಡು ಹೋಗು ಅಂತ ಹೇಳ್ತಾರೋ ಆ ಕೆಲಸವನ್ನು ನಾನು ಮಾಡ್ಕೊಂಡು ಹೋಗ್ತೀನಿ.
ಶಂಕುಸ್ಥಾಪನೆ ಯಾವತ್ತು ಸರ್?
ಶಂಕುಸ್ಥಾಪನೆಗೆ ಡೇಟ್ ಕೇಳಿದ್ದೀನಿ, ಅವರು ಆದಷ್ಟು ಜಲ್ದಿ ಕೊಡ್ತೀನಿ ಅಂತ ಹೇಳಿದ್ದಾರೆ. I am waiting for it.
ಎಲ್ಲವೂ
Party president continue ಮಾಡು ಅಂತ ಹೇಳಿದ್ರೆ ಅಲ್ಲಿವರೆಗೂ ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ. So I am trying to set in trend, ಇದನ್ನ ಎಕ್ಸಾಂಪಲ್ ಪ್ರೆಸಿಡೆಂಟ್ ಯಾವ ರೀತಿ ಅಧ್ಯಕ್ಷ ಆದವ್ರು ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ಅವರು ಡಿಸಿಪ್ಲಿನ್ ನಾವು ಮೇಂಟೈನ್ ಮಾಡಬೇಕಾಗ್ತದೆ. ನಂಬರ್ 1, ಪಾರ್ಟಿಗೆ ಏನಾದ್ರು ಒಂದು ಗುರುತನ್ನು ಬಿಟ್ಟು ಹೋಗ್ಬೇಕಾಗ್ತದೆ, ಕಟ್ಟಡಗಳನ್ನ ಕಟ್ಟಬೇಕಾಗ್ತದೆ, ಸೊ ಹಂಗೆ ಮೆಂಬರ್ಶಿಪ್ನ ಜಾಸ್ತಿ ಮಾಡ್ಬೇಕಾಗ್ತದೆ. ಇವೆಲ್ಲ ಪಕ್ಷಕ್ಕೆ ಏನೇನು ಬೇಕೋ ಅದನ್ನ ನಾನು ಹೇಳ್ತಾ ಇದ್ದೀನಿ ಹೊತ್ತು ಬೇರೆ ಏನಿಲ್ಲ. ನಾನು ತ್ಯಾಗ ಓಡೋಗೋ ಮನುಷ್ಯ ಅಲ್ಲ. ಎಲ್ಲಿವರೆಗೂ ನನಗೆ ಗಾಂಧಿ ಕುಟುಂಬ ಮತ್ತು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಕೆಲಸ ಮಾಡ್ಕೊಂಡು ಹೋಗು ಅಂತ ಹೇಳ್ತಾರೋ ಆ ಕೆಲಸವನ್ನು ನಾನು ಮಾಡ್ಕೊಂಡು ಹೋಗ್ತೀನಿ.
ಶಂಕುಸ್ಥಾಪನೆ ಯಾವತ್ತು ಸರ್?
ಅದನ್ನ
ಯಾವತ್ತು?
ಶಂಕುಸ್ಥಾಪನೆಗೆ ಡೇಟ್ ಕೇಳಿದ್ದೀನಿ, ಅವರು ಆದಷ್ಟು ಜಲ್ದಿ ಕೊಡ್ತೀನಿ ಅಂತ ಹೇಳಿದ್ದಾರೆ. I am waiting for it.
ಎಲ್ಲವೂ ನೋಂದಣಿ.